ಹಬ್ಬದ ಪ್ರಯುಕ್ತ ಈಗ ಗುಂಡ್ಕಲ್ ಎತ್ತೋ ಸ್ಪರ್ಧೆ ನಡೆಯುತ್ತೆ. ನಮ್ಗಳ ಜೊತೆ ಸಿದ್ಧಲಿಂಗ ಬುದ್ಧಿಗಳು ಇದ್ದಾರೆ. ಅವ್ರು ಇಲ್ಲ ಅಂದಿದ್ರೆ ಇವತ್ತು ಯಾವ ಆಚರಣೆನೂ ನಡ್ಸಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ವೈದ್ಯನಾಥ್ ಅವ್ರು ಕೂಡ ನಮ್ಗಳಿಗೆಲ್ಲ ಔಷಧಿ ಕೊಟ್ಟು ಜೀವ ಉಳಿಸಿದ್ದಾರೆ. ಅವ್ರಿಗೆ ಶಿರೋಬಾಗಿ ನಮಸ್ತಾ ಸ್ಪರ್ಧೆನ ಶುರು ಮಾಡ್ತಾ ಇದ್ದೀವಿ. ಬುದ್ಧಿ, ನೀವೊಂದು ಎರಡು ಮಾತುಗಳನ್ನು ಹೇಳಿ.
ಮಕರ ಸಂಕ್ರಾಂತಿ ಅಂತಂದ್ರೆ ಸಂಕ್ರಮಣ ಕಾಲ, ಸೂರ್ಯ ತನ್ನ ಪಥವನ್ನ ಬದಲಾಯಿಸುವಂಥ ಸಮಯ. ಇದು ಅತ್ಯಂತ ಪುಣ್ಯದ ಕಾಲ. ಹೀಗಾಗಿ ಈ ಹಳ್ಳಿಗೆ ಬಂದಿದ್ದ ಕಂಟಕವೆಲ್ಲವೂ ನಿವಾರಣೆಯಾಗಿದೆ. ಇನ್ನೇನೇ ಇದ್ರೂ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಇದೇ ಆನಂದದಲ್ಲಿ ಎಲ್ಲ ಆಚರಣೆಗಳನ್ನು ಮಾಡಿ.
ನೀವೆಲ್ಲರೂ ಒಂದು ವಿಷಯನ ಮರಿಬಾರ್ದು. ಈ ಭೂಮಿ ಮೇಲೆ ನಮಗೆ ನಿತ್ಯವೂ ಕಾಣುವ ದೇವರು ಅಂದ್ರೆ ಆ ಸೂರ್ಯ. ಆತ ಬರೀ ಬೆಳಕನ್ನೇ ಕೊಡೋದಿಲ್ಲ, ಬದುಕನ್ನೂ ಕೊಡ್ತಾನೆ. ಜಗತ್ತಿನ ಅಂಧಕಾರನ ಹೋಗ್ಲಾಡಿಸ್ತಾನೆ, ಜ್ಞಾನದ ಸಂಕೇತವಾಗ್ತಾನೆ. ಅವನಿಲ್ಲದೆ ಹೋಗಿದ್ದಿದ್ರೆ ಈ ಜಗತ್ತಿನ ಎಲ್ಲ ಚಟುವಟಿಕೆಗಳೂ ನಿಂತೋಗಿರ್ತಾ ಇತ್ತು. ಹೀಗಾಗಿ ಎಲ್ಲರೂ ಆತನಿಗೆ ಮೊದಲು ನಮಸ್ಕಾರವನ್ನು ಅರ್ಪಿಸಿ ಸ್ಪರ್ಧೆಯನ್ನ ಪ್ರಾರಂಭಿಸಿ.
ಎಲ್ಲರೂ ಆ ಸೂರ್ಯದೇವನಿಗೆ ತಲೆಬಾಗೋಣ.
ನೋಡಿ, ಈಗ ಸ್ಪರ್ಧೆನ ಶುರು ಮಾಡೋಣ. ಎಲ್ಲಾರ್ಗೂ ನಿಯಮ ಗೊತ್ತಿದೆ ಅಲ್ವಾ?
ಅದನ್ನೇನು ಹೇಳೋದು ಬೇಡ, ನಮ್ಗೆಲ್ಲ ಗೊತ್ತು. ಆದ್ರೆ ಇದ್ಯಾವ್ದ ಸಣಕ್ಲು ಕಟ್ಟಿ ನಮ್ ಜೊತೆ ಸ್ಪರ್ಧೆ ಮಾಡಕ್ ಬಂದಿದೆಯಲ್ಲ?
ಅಲ್ಲ ಶಂಭುಲಿಂಗ, ಇವನು ನೋಡ್ತಾ ಇದ್ರೆ ಈ ಗುಂಡ್ಕಲ್ಲಿನ ಕಾಲ್ ಭಾಗನೂ ಇಲ್ಲ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಗತಿ ಅಂತ.
ಏನೋ ಹುಮ್ಮಸ್ ಇರುತ್ತಲ್ಲ, ಮುಖ ನೋಡಿ ಮಣೆ ಹಾಕ್ಬಾರ್ದು ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಕಾದ್ ನೋಡೋಣ ಇರಿ.
ನೋಡಿ, ಇವಾಗ ಸ್ಪರ್ಧೆ ಶುರು ಮಾಡ್ತಾ ಇದ್ದೀವಿ. ಮೊದಲನೇ ಸ್ಪರ್ಧೆ ಬನ್ನಿ.
ಆಹಾ ಆಹಾ, ಹಬ್ಬ ಅಂದ್ರೆ ಹೀಗಿರಬೇಕು. ಎಲ್ಲ ಚಿಂತೆಗಳನ್ನು ಮರೆತು ದುಃಖಗಳನ್ನು ಬದಿಗಿಟ್ಟು ಒಂದಿಡೀ ಸಮುದಾಯ ಒಗ್ಗಟ್ಟಾಗಿ ಸೇರಬೇಕು. ಈ ರೀತಿ ಎಲ್ಲರೂ ಒಂದಾಗಿ ಆಚರಣೆ ಮಾಡೋದ್ರಲ್ಲಿ ಅದೆಷ್ಟು ಸಂತೋಷ ಇದೆ. ಹಬ್ಬ ಅನ್ನೋದು ಕೇವಲ ನೆಪ ಮಾತ್ರ.
ಈ ಹಳ್ಳಿಗರ ಇಷ್ಟೆಲ್ಲ ಸಂತೋಷಕ್ಕೆ ನೀನು ಕಾರಣ ದೇವ, ಎಲ್ಲ ನಿನ್ನ ದಯೆ.
ಈ ಜಗತ್ತಿನಲ್ಲಿ ಎಲ್ಲ ಆನಂದಗಳೂ ನಮ್ಮೊಳಗೆ ಇರ್ತದೆ ಸಿದ್ಧಲಿಂಗ. ಇಲ್ಲಿ ದುಃಖಿತರಾಗಿರೋರು ತಮ್ಮದೇ ಆದ ದುರಾಸೆಗಳ ಕಾರಣದಿಂದಾಗಿ ದುಃಖಿತರಾಗಿರ್ತಾರೆ. ಹಾಗೆ ಸುಖಿಗಳಾಗಿರೋರು ಬೇರೆಯವರನ್ನ ಸಂತೋಷವಾಗಿಡಬೇಕು ಅನ್ನೋ ಸದುದ್ದೇಶನ ಸಾಕಾರಗೊಳಿಸೋ ಸಲುವಾಗಿ ಸುಖಿಗಳಾಗಿರ್ತಾರೆ.
ಆಹಾ, ಎಂಥ ಮಾತು ಭಗವಂತ! ಆನಂದಕ್ಕೆ ಇದಕ್ಕಿಂತ ಚಂದದ ವ್ಯಾಖ್ಯಾನ ಇಲ್ವೇನು?
ಸಿದ್ಧಲಿಂಗ, ನಿನ್ನಂತಹ ಸಾತ್ವಿಕ ಸದ್ಗುಣ ಸಂಪನ್ನನು ನಾಯಕನಾಗಿರುವಾಗ ನಿನ್ನ ಊರಿನ ಜನ ಸೋಲೋದಿಲ್ಲ, ನೋವನ್ನೂ ಅನುಭವಿಸೋದಿಲ್ಲ, ಚಿಂತೆ ಅನ್ನೋದು ಅವರ ಬಳಿಗೂ ಸುಳಿಯೋದಿಲ್ಲ. ಅವರು ಸದಾ ಪ್ರಗತಿಯ ಪಥದಲ್ಲಿ ಮುಂದುವರಿಯುತ್ತಾ ಇರ್ತಾರೆ.
ನೀನು ನನ್ನ ಮೇಲೆ ಅಷ್ಟು ಭರವಸೆ ಇಟ್ಟಿರೋದಕ್ಕೆ ಅದಕ್ಕೆ ತಕ್ಕನಾದ ಕೆಲಸವನ್ನು ಮಾಡ್ತಾ ಹೋಗ್ತೀನಿ.
ನೀನು ಮಾಡಬೇಕಾಗಿರೋ ಕರ್ತವ್ಯಗಳು ಇನ್ನೂ ಬಹಳಷ್ಟಿದೆ ಸಿದ್ಧಲಿಂಗ. ಇಲ್ಲಿಯವರೆಗೂ ನಿನ್ನ ಬದುಕಿನ ಪಯಣ ಅದಕ್ಕೆ ಪೂರಕವಾಗಿತ್ತು ಅಷ್ಟೆ.
ನಿನ್ನ ಆಶೀರ್ವಾದದಿಂದ ಆ ಕರ್ತವ್ಯವನ್ನು ಕೂಡ ಶಿರಸಾ ವಹಿಸಿ ಪಾಲಿಸ್ತೀನಿ.
ಕುಂಕುಮ ಹಚ್ಕೊಡ್ತೀರಾ?
ಬಾ ಕಂದ, ನೀನ್ ಕೇಳಿದ್ಮೇಲೆ ಇಲ್ಲ ಅನ್ನೋಕ್ಕಾಗತ್ತೆ ಕಂದ.
ಓಂಕಾರಂ ಸೃಷ್ಟಿಸಾರಂ ವಿಧಿ ವಿಧಿ ಲಿಖಿತಂ ಮೋಕ್ಷದಕ್ಷಂ ಸುಭಿಕ್ಷಂ ಗಂಗಾಂಗಂ ದಿವ್ಯಲಿಂಗಂ ಗಜಮುಖ ವಿನುತಂ ಸಾನ್ನಪೂರ್ಣ ಸಮಕ್ಷಂ ವೇದಾರ್ಧಂ ವ್ಯಾಸಪೀಠಂ ಸುರಮುನಿ ಸಹಿತಂ ಶಾಂತಿಕಾಂತಂ ಸುಖಾಂತಂ ವಿಶ್ವೇಶಂ ಚಿತ್ಪ್ರಕಾಶಂ ಶ್ರಿತಜನಪರದಂ ಕಾಶಿನಾಥಂ ನಮಾಮಿ.
ಏರುವಿಕೆ, ಇಳಿಯುವಿಕೆ ಇವೆಲ್ಲವೂ ಮನುಷ್ಯ ಜೀವನದ ಸಾಮಾನ್ಯ ಸಂಗತಿಗಳು. ಏರಿದವ ಇಳಿಯಲೇಬೇಕು, ಕೆಳಗಿಳಿದವ ಮತ್ತೊಮ್ಮೆ ಸಾಧನೆಯ ಪಥದಲ್ಲಿ ಏರಲೇಬೇಕು. ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸುವ ಮನೋಭಾವವನ್ನು ಇವರಲ್ಲಿ ಇನ್ನಷ್ಟು ಬೆಳೆಸಬೇಕಾಗಿದೆ.
ಹೌದು ತಂದೆ, ಅದು ನಿಮ್ಮ ಕೃಪೆಯಿಂದಲೇ ಆಗಬೇಕು ತಂದೆ. ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸೋದು ಇತ್ತೀಚೆಗೆ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ.
ಪ್ರತಿಯೊಬ್ಬರೂ ತಮ್ಮ ಸ್ವಂತದ ಲಾಭಕ್ಕಾಗಿ ತಮ್ಮ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದಾರೆ ಸಿದ್ಧಲಿಂಗ. ಇದು ನಿನಗೆ ತಿಳಿಯದ್ದೇನಲ್ಲ. ಆ ಮನೋಭಾವವನ್ನು ಅಷ್ಟು ಸುಲಭಕ್ಕೆ ಅಳಿಸಲು ಸಾಧ್ಯವಿಲ್ಲ. ಹಾಗೆಂದ ಮಾತ್ರಕ್ಕೆ ಪ್ರಯತ್ನವನ್ನು ಮಾತ್ರ ಎಂದಿಗೂ ಬಿಡಬಾರದು.
ಅದು ನಿಮ್ಮ ಕೃಪೆಯಿಂದಲೇ ಆಗಬೇಕು ತಂದೆ.
ಖಂಡಿತವಾಗಿಯೂ ಸಿದ್ಧಲಿಂಗ. ಇಗೋ ಇಲ್ಲಿ ಕಾಣುತ್ತಿದೆಯಲ್ಲ ಈ ಮಲ್ಲಗಂಬ, ಸದ್ಯ ಇದರಂತೆಯೇ ಮನುಷ್ಯನ ಜೀವನ. ಕಂಬದ ತುದಿಯೇ ಸಾಧನೆಯ ಉತ್ತುಂಗ. ಹಿಡಿದು ಹತ್ತಿ ಬಿಟ್ಟರೆ ಅದೆಷ್ಟು ಸುಲಭ. ಆದರೆ ಎಣ್ಣೆ ಎನ್ನುವ ತಡೆ ಗುರಿ ಏರಲು ಅಡ್ಡವಾಗಿ ನಿಂತಿದೆ. ಅಂದರೆ ಎಣ್ಣೆಯೇ ವೈರಿಯಾಗಿದೆ. ಹಾಗೆಯೇ ಮನುಷ್ಯನಿಗೆ ಅವನ ಅರಿಷಡ್ವರ್ಗಗಳೇ ಶತ್ರು, ಅವನ ಮನಸ್ಸೇ ಶತ್ರು.
ಮೊದಲು ನಮ್ಮೊಳಗಿನ ಶತ್ರುಗಳನ್ನ ಹೊರಗೆ ಕಳಿಸೋ ಕೆಲಸ ಮಾಡಬೇಕಾಗಿದೆ.
ಈ ಮಕರ ಸಂಕ್ರಾಂತಿಯಂದು ತಮ್ಮ ಇರುವಿಕೆಯಿಂದಲೇ ಇಲ್ಲಿನ ಜನರಲ್ಲಿ ಸತ್ವ ಗುಣಗಳು ತುಂಬಿಕೊಳ್ತವೆ ಅನ್ನೋ ವಿಶ್ವಾಸ ನನಗಿದೆ ತಂದೆ.
ಆಹಾ, ಇದಪ್ಪ ಸಂಸ್ಕಾರ ಅಂದ್ರೆ. ಇವ್ರು ಗೆಲ್ಬೇಕು ನೋಡಿ.
ಶುಭಂ ಭೂಯಾತ್.
ತಂದೆ, ಈ ಬ್ರಹ್ಮಾಂಡದ ಅಸಂಖ್ಯ ಕಾರ್ಯಗಳನ್ನು ನಿರ್ವಹಿಸುವ ನೀನು ಇಷ್ಟು ದಿನ ನೀನು ನಮ್ಮ ಜೊತೆ ಇದ್ದಿದ್ದಕ್ಕೆ ನಿನಗೆ ಹೇಗೆ ಕೃತಜ್ಞತೆ ಸಲ್ಲಿಸಬೇಕೋ ನನಗೆ ತಿಳಿತಿಲ್ಲ.
ಸಿದ್ಧಲಿಂಗ, ನೀನು ಸದಾಕಾಲ ಕೃತಜ್ಞನೇ ಆಗಿರುವಾತ. ನಿನ್ನ ನರನಾಡಿಗಳಲ್ಲಿ, ಚಿಂತನೆಗಳಲ್ಲಿ, ಮನದ ಕಣಕಣದಲ್ಲಿಯೂ ನನ್ನ ಧ್ಯಾನವೇ ತುಂಬಿದೆ. ಹೀಗಿರುವಾಗ ಈ ನಿನ್ನ ಅನನ್ಯವಾದ ಭಕ್ತಿಯ ಮುಂದೆ ನನಗಿನ್ನೇನು ಬೇಕು?
ಆದರೂ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಲು ನೀವು ಬಂದ್ರಲ್ಲ ಅನ್ನೋ ಧನ್ಯತಾ ಭಾವ ಭಗವಂತ.
ಸಿದ್ಧಲಿಂಗ, ಈ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಗೂ ತನ್ನದೇ ಆದ ಒಂದು ಆಸರೆಯ ಅವಶ್ಯಕತೆ ಇರುತ್ತದೆ. ಆಸರೆ ಇಲ್ಲದ ಸಂಬಂಧಗಳೇ ಇಲ್ಲ. ಅದು ತಾಯಿ ಮತ್ತು ಮಗುವಿನ ನಡುವೆ ಇರಲಿ, ಪತಿ ಹಾಗೂ ಪತ್ನಿಯರ ನಡುವೆ ಇರಲಿ, ಅಥವಾ ಭಕ್ತ ಹಾಗೂ ಭಗವಂತನ ನಡುವಿನ ಸಂಬಂಧವೇ ಇರಲಿ, ಜಗತ್ತು ಒಂದನ್ನೊಂದು ಅವಲಂಬಿಸಿಕೊಂಡಿದೆ. ಹೀಗಾಗಿ ನನ್ನ ಮತ್ತು ನಿನ್ನ ನಡುವೆಯೂ ಒಂದು ಅವಲಂಬನೆ ಇದೆ ಸಿದ್ಧಲಿಂಗ.
ಮಹಾದೇವ, ನಿನ್ನ ಮೇಲೆ ನನ್ನ ಅವಲಂಬನೆ ಇದೆ ಅಂತ ಹೇಳು, ಅದಷ್ಟೇ ಸತ್ಯ.
ಅಮಿತವಾದ ಭಕ್ತಿಯನ್ನು ತೋರ್ಪಡಿಸುವ ಭಕ್ತನನ್ನೂ ಭಗವಂತನು ಅವಲಂಬಿಸಿರುತ್ತಾನೆ ಸಿದ್ಧಲಿಂಗ. ಈ ಸಂದರ್ಭದಲ್ಲಿ ಇಲ್ಲಿಗೆ ಬರುವುದು ನನ್ನ ಧರ್ಮವಾಗಿತ್ತು. ನಾನದನ್ನು ಪಾಲಿಸಿದ್ದೇನೆ ಅಷ್ಟೆ.
ಅದು ನನ್ನ ಸೌಭಾಗ್ಯ. ಆದರೆ ಈ ಕಲಿಯುಗದಲ್ಲಿ ಕಷ್ಟದಲ್ಲಿರೋರಿಗೆ ಸಹಾಯಕ್ಕೆ ಬರೋರು ಬಹಳ ಕಡಿಮೆ ತಂದೆ.
<laughs> ಅದಕ್ಕಿಂತಲೇ ತಾನೇ ನೀನಿರುವೆ. ನಿನ್ನ ಜನ್ಮವೇ ಮತ್ತೊಬ್ಬರಿಗೆ ಸಹಾಯ ಮಾಡುವುದಕ್ಕಾಗಿ ಮುಡುಪಾಗಿದೆಯಲ್ಲ.
ನೀನು ನನಗೊಪ್ಪಿಸಿದ ಕರ್ತವ್ಯವನ್ನ ನಾನು ಪಾಲಿಸ್ತಾ ಇದ್ದೀನಿ ತಂದೆ.
ಸಿದ್ಧಲಿಂಗ, ಇನ್ನು ಮುಂದೆ ಬಹಳ ಸಾವಧಾನವಾಗಿ ನೀನು ನಿನ್ನ ಮುಂದಿನ ದಿನಗಳನ್ನು ಕಳೆಯಬೇಕಾಗಿದೆ. ಪರೀಕ್ಷೆಗಳಿನ್ನೂ ಮುಗಿದಿಲ್ಲ. ನಿನಗೆ ಇನ್ನು ಮುಂದೆ ಎದುರಾಗುವ ಸಂಕಷ್ಟಗಳು ಮತ್ತಷ್ಟು ದೊಡ್ಡದ್ದೇ ಆಗಿರಬಹುದು. ಆ ಬಗ್ಗೆ ಎಚ್ಚರವಿರಲಿ.
ಆದೆ ಅನಂತ ಶಿವ ಆದೆ ಅನಂತ ಶಿವ.
ಭಗವಂತ, ದೇವಾನುದೇವ, ನಿಮ್ಮ ಆಗಮನಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದೆ. ನಿಮ್ಮ ದರ್ಶನ ಭಾಗ್ಯದಿಂದ ನನ್ನ ಮನಸ್ಸು ಸಂತೃಪ್ತಿಯಾಯಿತು.
ನಾರದರೆ, ತ್ರಿಲೋಕಗಳು ಸುಭಿಕ್ಷವಾಗಿದೆ ತಾನೆ?
ಯಾವುದೇ ಸಮಸ್ಯೆ ಇಲ್ಲ ಮಹಾದೇವ. ಸಮಸ್ಯೆ ಇದ್ದದ್ದು ತಾವು ತೆರಳಿದ್ದ ಭೂಲೋಕದಲ್ಲಿ. ಸದ್ಯಕ್ಕೆ ಅದು ಪರಿಹಾರವಾಗಿದೆ, ಯಾವುದೇ ಸಮಸ್ಯೆ ಇಲ್ಲ ಈಗ.
ಸರಿಯಾಗಿಯೇ ಹೇಳಿದಿರಿ ನಾರದರೆ, ಸಮಸ್ಯೆ ಸದ್ಯಕ್ಕಷ್ಟೇ ಪರಿಹಾರವಾಗಿದೆ.
ಅದೇಕೆ ಸ್ವಾಮಿ ಹೀಗೆ ಹೇಳುತ್ತಿದ್ದೀರಿ?
ನಿನಗೆ ತಿಳಿಯದ್ದೇನಿದೆ ದೇವಿ, ಆ ದುರ್ಮುಖಿ ತನ್ನೆಲ್ಲ ಶಕ್ತಿಯನ್ನೂ ಕಾರ್ಕೋಟಕ ವಿಷವನ್ನು ಹರಡುವುದರಲ್ಲಿ ಬಳಸಿದ್ದಳು. ಅವಳು ಅಪರಾಜಿತ ಗ್ರಂಥವನ್ನು ಪಡೆಯುವ ಹಾದಿಯಲ್ಲಿ ಸೃಷ್ಟಿಸುವ ಸಮಸ್ಯೆಗಳು ಸದ್ಯಕ್ಕೆ ನಿಲ್ಲುವಂಥದ್ದಲ್ಲ.
ಅದೇನು ನಿಜ ಸ್ವಾಮಿ, ಆದರೆ ಸಿದ್ಧಲಿಂಗನ ಕಾರ್ಯವೈಖರಿ ಅದೆಷ್ಟು ಸಮರ್ಪಕವಾಗಿದೆ ಎಂದರೆ ಅವಳು ತನ್ನ ಗುರಿಯನ್ನು ಮುಟ್ಟುವುದಕ್ಕೆ ಸಾಧ್ಯವೇ ಇಲ್ಲ.
ಜೊತೆಗೆ ನಿಮ್ಮಿಬ್ಬರ ಸಹಕಾರವೂ ಇದೆಯಲ್ಲ. ನನಗಂತೂ ನೀವು ಭುವಿಗೆ ತೆರಳಿ ಆ ವೈದ್ಯನಾಥೇಶ್ವರನಾಗಿದ್ದನ್ನು ನೋಡಿದ್ದೇ ನನಗೊಂದು ವಿಶೇಷ ಅನುಭವ. ಬಹಳ ಚೆನ್ನಾಗಿತ್ತು. ನೀವಂತೂ ಆ ಸರೋವರದ ಜಲವನ್ನು ಕುಡಿದ ಪರಿ, ಆ ಹಳ್ಳಿಗರನ್ನು ಗುಣಪಡಿಸಿದ ರೀತಿಯನ್ನು ನೋಡಿ ನನಗಂತೂ ನನ್ನ ಮನಸ್ಸು ಕಣ್ಣು ಆನಂದದಿಂದ ತುಂಬಿಕೊಂಡವು.
ಹೌದು ಸ್ವಾಮಿ, ಜೊತೆಗೆ ಸಂಕ್ರಮಣ ಕಾಲದಲ್ಲಿ ಅವರೊಂದಿಗೆ ಹಬ್ಬದಲ್ಲೂ ಭಾಗಿಯಾಗಿ ಒಳ್ಳೆಯ ಕಾರ್ಯವನ್ನೇ ಮಾಡಿದಿರಿ.
ಸಿದ್ಧಲಿಂಗನ ಭಕ್ತಿಗೆ, ಜನರ ಪ್ರೀತಿಗೆ ಒಲಿಯದೇ ಇರಲಾಗಲಿಲ್ಲ ದೇವಿ. ಹೀಗಾಗಿ ಅವರ ಕೋರಿಕೆಗೆ ಮಣಿದು ಅವರೊಂದಿಗೆ ಹಬ್ಬವನ್ನು ಆಚರಿಸಿ ಬಂದೆ.
ಅಲ್ಲಿಯ ಜನರ ಆನಂದವನ್ನಂತೂ ಬಣ್ಣಿಸಲು ಸಾಧ್ಯವೇ ಇಲ್ಲ. ದೇವಾನುದೇವನಾದ ನಿಮ್ಮೊಂದಿಗೆ ಆ ಜನರು ಇರುವ ಸೌಭಾಗ್ಯವನ್ನು ಕರುಣಿಸಿದರಲ್ಲ, ಇದಕ್ಕಿಂತ ಆ ಜನರಿಗೆ ಈ ಜನ್ಮದಲ್ಲಿ ಇನ್ನೇನು ಬೇಕು ಹೇಳಿ?
ಸರಿಯಾಗಿ ಹೇಳಿದಿರಿ ನಾರದರೆ. ಭಕ್ತರಿಗೆ ಭಗವಂತನ ಜೊತೆಗೆ ಈ ರೀತಿ ಒಡನಾಡುವ ಅವಕಾಶ ಸಿಗುವುದು ದುರ್ಲಭವೇ ಸರಿ.
ಉರಿತಾ ಇರೋ ಬೆಂಕಿ ಮಧ್ಯೆನೆ ಕುತ್ಕೊಂಡಿದಾರಲ್ಲ, ಅಂದ್ರೆ ಇವರೇ ಅಗ್ನಿಜ್ವಾಲ ಇರ್ಬೇಕು. ನಾನು ಇಷ್ಟು ಬೇಗ ಬಂದ್ಬಿಟ್ನಾ?
ಜ್ವಲಿಸ್ತಾ ಇರೋ ಅಗ್ನಿಯನ್ನ ನೋಡ್ಬಹುದು, ಆದ್ರೆ ಮುಟ್ಟಕ್ಕಾಗೋದಿಲ್ಲ. ನನ್ನನ್ನು ಹುಡ್ಕೊಂಡ್ ಬಂದಿದ್ಯಲ್ಲ, ನಿನಗ್ ಸಿಗ್ತೀನಿ ಅನ್ಕೊಂಡಿದ್ಯಾ? ಸತ್ತೋಗ್ತೀಯ ನೀನು.
ಎಷ್ಟು ಭಯಾನಕವಾಗಿತ್ತು ಈ ಕನ್ಸು. ಅಗ್ನಿಜ್ವಾಲ ಅವರೇ, ನಾನ್ ನಿಮ್ಮ ಹತ್ರ ಬಂದೇ ಬರ್ತೀನಿ. ಅದ್ ಎಷ್ಟ್ ಕಷ್ಟ ಆದ್ರೂ ಪರವಾಗಿಲ್ಲ.